ನನಗೆ ಫಸ್ಟು ಒಂದು ಥರ ಇಲ್ಲಿ ಊದ್ಕೊಂಡಂಗೆ ಆಯ್ತು ಮೇಡಮ್. ಹೋದ್ಮೇಲೆ ಇದು ಒಡ್ಕೊಂಬಿಡ್ತು. ಊಟ ಇಲ್ಲ ಮೇಡಮ್, ಊಟ ಮಾಡ್ತಾಯಿಲ್ಲ, ಬಾಯಿನೇ ತೆಗೋಕ್ಕಾಗ್ತಾಯಿಲ್ಲ ಅವಾಗ. ಇದೆಲ್ಲ ಇಷ್ಟಗಲ ಇತ್ತು, ಒಂಥರ ಭಯಂಕರ. ಇಲ್ಲಿಗೆ ಬಂದು ಮಾತ್ರೆಗಳು ತಿಂದಮೇಲೆ ನನಗೆಲ್ಲ ವಾಸಿ ಆಯಿತು. ನನ್ನ ನಂಬಿಕೆ ನಾನು ಹೇಳಿದ್ದೀನಿ ಮೇಡಮ್. ನಮಸ್ತೆ, ವಿಮಲಮ್ಮ ಅಂತ. ನಾವು ಜಕ್ಕೂರು ಶ್ರೀರಾಮ್ಪುರ, ಐವತ್ತಾಗಿರ್ತದೆ ಮೇಡಮ್. ನಮ್ಮ ನನಗೆ ಫಸ್ಟು ಒಂದು ಥರ ಇಲ್ಲಿ ಊದ್ಕೊಂಡಂಗೆ ಆಯ್ತು ಮೇಡಮ್. ನಾನು ಅಡಿಕೆಲಿ ಹಾಕ್ತಾಯಿದ್ದೆ ಜಾಸ್ತಿ. ಆಮೇಲೆ ನಾವು ಒಂದ್ಸಲಿ ತೋರಿಸ್ಕೊಂಡು ಹೋಗಿ ಬಂದ್ರಿ, ಅವ್ರು ಹೇಳಿದ್ದು ಕ್ಯಾನ್ಸರು ಅಂತ, ಆಪ್ರೇಷನ್ ಮಾಡಬೇಕು ಅಂದರು. ನಾನು ಮಾಡಿಸ್ಕೊಳಲ್ಲ ಅಂತ ಮಂಡಿಗೆ ಹಾಕ್ಬಿಟ್ಟು ಹೋಗ್ಬಿಟ್ಟೆ. ಹೋದ್ಮೇಲೆ ಇದು ಒಡ್ಕೊಂಬಿಡ್ತು. ಅವ್ರು ಏನು ಮಾಡಿದ್ರು, ಇನ್ನು ಮೂರು ತಿಂಗಳು ಉಳೆಲ್ಲ, ಎರಡು ತಿಂಗಳು ಉಳೆಲ್ಲ ಹೋಗ್ಬಿಡ್ತಾಳೆ ಅಂತ. ಎಲ್ಲಿಗೆ ಹೋದ್ರೇನು ತಿರ್ಗಾ ಯಾರು ನೋಡಿಲ್ಲ, ಹೋಗ್ಬಿಡ್ತಾಳೆ, ಏನ್ಗ ದುಡ್ಡು ಖರ್ಚು ಮಾಡ್ತೀಯ ಅಂತ. ಆಮೇಲೆ ತೀರ್ಮಾನ ನಾನು ಮಾಡಿಸ್ಕೊಳಲ್ಲ ಅಂತ ಕೂತ್ಕೊಂಡ್ಬಿಟ್ಟೆ ನಾನು. ಆಮೇಲೆ ಯಾರೋ ಇಲ್ಲಿಗೆ ತಿಳಿಸಿದ್ರು, ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದ್ಮೇಲೆ ಮೇಡಮ್ಮ ನೋಡಿದ್ರು, ಇದೆಲ್ಲ ಇದೆಲ್ಲ ವಾಕ್ ಬಂದ್ಬಿಟ್ಟು ಹುಳ ಎಲ್ಲ ಬಿದ್ದಿತ್ತು ಮೇಡಮ್, ಹುಳ ಎಲ್ಲ ಬಿದ್ದಿತ್ತು ನನಗೆ. ಇದೆಲ್ಲ ಇಷ್ಟಗಲ ಇತ್ತು, ಒಂಥರ ಭಯಂಕರ, ನೋಡಿದ್ರೇನೆ ಭಯಂಕರ ಆಗೋದು. ಆಮೇಲೆ ಮೇಡಮ್ ನೋಡಿದ್ರು, ನೋಡಿ ಮಾತ್ರೆಗಳು ಕೊಟ್ಟರು, ಇದು ಮೂರು ತಿಂಗಳು ತಿಂದು ನೋಡು, ನಿನಗೇನು ಆಗಲ್ಲ, ವಾಸಿ ಆಗ್ತದೆ ಅಂತ ಹೇಳಿದ್ರು. ಇವಾಗ ನನಗೆ ಪರವಾಗಿಲ್ಲ ಮೇಡಮ್, ಚೆನ್ನಾಗಿದ್ದೀನಿ. ತುಂಬ ತಿಂತಾ ಇದ್ದೆ ಅವಾಗ, ಹಾಂ ಏನೋ ತಿಂತಾ ಇದ್ದೆ ಮೇಡಮ್. ಆವಾಗ ಚೆನ್ನಾಗಿ ಆಗ್ತಾ ಇದ್ದೆ ನಾನು ಅಡಿಕೆಲೆ. ನನ್ನ ಮಗ ಬೈತಾ ಇದ್ರೆ ಅವಾಗ, ನನ್ನ ಮಕ್ಕಳು ಮೊಮ್ಮಕ್ಕಳೆಲ್ಲನೂ ಯಾರು ಬೈದ್ರೇನು ಇಲ್ಲ, ಚೆನ್ನಾಗಿ ಆಗ್ತಾ ಇದ್ದೆ. ಆ ಗಾಯ ಆದಮೇಲೆ ಬಿಟ್ಟೆ ಮೇಡಮ್. ಯಾರು ನೀವು ಹೆಂಗೆ ಆನ್ಲೈನ್ನಲ್ಲಿ ಕೊಟ್ಟಿದ್ದೀರಲ್ಲ, ಕೊಟ್ಟಿದ್ರು. ಅದಕ್ಕೆ ನನ್ನ ಮಗ ನೋಡಿ, ಅಮ್ಮ ಇಂಥ ತಾವು ಹಿಂಗೆ ಕೊಡ್ತಾರಂತೆ ಅಂತ ನಮ್ಮ ಅಕ್ಕನ ಕರೆಸಿ, ಅಮ್ಮ ಹಿಂಗೆ ನಾವು ಅಮ್ಮನ ಕರ್ಕೊಂಡೋಗಿ ಅಲ್ಲಿ ತೋರ್ಸೋಣ ಆಗಲಿ, ಏನು ಹೇಳ್ತಾರೋ ಈ ಅಮ್ಮ, ಏನು ಹೇಳಿದ್ರೇನು ಆಪ್ರೇಷನ್ಗೆ ಒಪ್ಪಲ್ಲ ಅಂತೇಳಿ ನಮ್ಮಕ್ಕ ನಾವು ನಮ್ಮ ಮಗ ಕರ್ಕೊಂಡು ಬಂದಿದ್ದು ಇಲ್ಲಿಗೆ ಮೇಡಮ್. ನಮ್ಮನ್ನ ಊಟ ಇಲ್ಲ ಮೇಡಮ್, ಊಟ ಮಾಡ್ತಾ ಇಲ್ಲ, ಬಾಯಿನೇ ತೆಗೋಕ್ ಆಗ್ತಾ ಇಲ್ಲ ಅವಾಗ. ಸುಮ್ಮನೆ ಈ ಜ್ಯೂಸು ಅದು ಇದು ಸ್ವಲ್ಪ ಕುಡ್ಕೊತಾ ಇದ್ದೆ. ಇವಾಗೇನೋ ಒಂದು ಇಡ್ಲಿ ಎರಡು ಇಡ್ಲಿ ಜ್ಯೂಸು ಒಂದಷ್ಟು ಅನ್ನ ಕಲ್ಸ್ಕೊಂಡು ತಿಂತೀನಿ. ಇದು ಇರೋದೇ ಹೇಳ್ಬೇಕು, ಇಲ್ದಿದ್ದು ಹೇಳ್ಕೊಡ್ದಲ್ಲ, ಪರವಾಗಿಲ್ಲ, ಕಡಿಮೆ ಆಗೈತೆ, ಇನ್ನು ಸ್ವಲ್ಪ ಐತೆ. ಇಲ್ಲ ಮಾ ಅವಾಗ ಮಾತಾಡೋದೇನೋ ಯಾವಾಗ ಮಾತಾಡ್ತಾ ಇದ್ದೆ ನಾನು, ಅಂದರೆ ಸಕ್ತವಾಗಿ ಮಾತಾಡೋಕ್ಕಾಗ್ತಾಯಿಲ್ಲ, ನೋವು ಜಾಸ್ತಿ ಇತ್ತು ಅವಾಗ. ಇವಾಗ ಸ್ವಲ್ಪ ಪರವಾಗಿಲ್ಲ ಮೇಡಮ್, ಏನು ನನಗೆ ಅನಿಸ್ತದೆ ಪರವಾಗಿಲ್ಲ ಅಂತ. ನೋಡಿ ಅವರೆಲ್ಲ ಕೇಳಿದರು, ಅವ್ರಿಗೆಲ್ಲ ಅದೇ ಹೇಳ್ದೆ ನಾನು. ಅಲ್ಲಿ ಕೆಳಗಡೆ ಎಲ್ಲ ಕೇಳಿದರು, ನೀನೇನು ಇವಾಗ ಹೊಸಬ ಅಂತ. ಅಲ್ಲ, ನಾನು ಎರಡನೇ ಸಲ ಬಂದಿರೋದು, ನನ್ಗೆ ಹಿಂಗೆಲ್ಲ ಆಯಿತು, ನನ್ಗೆ ಇಷ್ಟಿಷ್ಟು ಹುಳುಗಳೆಲ್ಲ ಬಿದ್ದಿತ್ತು, ಇದೆಲ್ಲನೂ ಇಲ್ಲಿಗೆ ಬಂದು ಮಾತ್ರೆಗಳು ತಿಂದಮೇಲೆ ನನಗೆಲ್ಲ ವಾಸಿ ಆಯಿತು, ಚೆನ್ನಾಗಿ ಆಗ್ತದೆ. ನನ್ನ ನಂಬಿಕೆ ನಾನು ಹೇಳಿದ್ದೀನಿ ಮೇಡಮ್, ಚೆನ್ನಾಗಿ ಆಗ್ತದೆ ಅಂತ. ಈ ಕಿತ್ತ ತಗೋ, ಅದು ಎಲ್ಲ ಕೂಡ್ತದೆ, ಈ ಮಾತ್ರೆಗಳಾಗೋದ್ಮೇಲೆ ಇನ್ನೊಂದು ಸಲ ಬಂದು ಚೆಕ್ ಮಾಡಿಸ್ಕೊಂಡು ಹೋಗು ಅಂತ ಹೇಳಿದ್ವಿ madam. Thank you madam.